ಎಲ್ರಿಗೂ ಸ್ವಾಗತ. ಇವತ್ತು ನಾವು ಒಬ್ಬ ಅಸಾಧಾರಣ ವ್ಯಕ್ತಿಯ ಜೀವನ ಪಾಠಗಳ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತ ಇದ್ದೀವಿ. Admiral William H ಮ್ಯಾಕ್ರೇವನ್, ಒಬ್ಬ ಅನುಭವಿ U S Navy SEAL officer. ಅವರ ಮೇಕ್ your bed ಪುಸ್ತಕ ಇದೆಯಲ್ಲ, ಅದರಲ್ಲಿರೋ ವಿಷಯಗಳನ್ನ ಇವತ್ತು ಚರ್ಚಿಸೋಣ.
ಹೌದು, ಈ ಪುಸ್ತಕ ಬಂದಿದ್ದೇ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಅಲ್ವಾ? ಎರಡ್ ಸಾವಿರ ಹದ್ನಾಲ್ಕರಲ್ಲಿ ಅವರು ಟೆಕ್ಸಾಸ್ ಯೂನಿವರ್ಸಿಟಿಲಿ ಒಂದು ಸ್ಪೀಚ್ ಕೊಟ್ಟಿದ್ರು.
ಹೌದು, ಪದವಿ ಪ್ರದಾನ ಭಾಷಣ. ಅದು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅದರಲ್ಲಿ ಹೇಳಿದ ಸಿಂಪಲ್ ಪಾಠಗಳೇ ಈ ಪುಸ್ತಕಕ್ಕೆ ಮೂಲ ಅಂತ ಕಾಣುತ್ತೆ.
ಖಂಡಿತ. ಆ ಭಾಷಣದ ಒಂದು ವಿಶೇಷತೆ ಏನಂದ್ರೆ, ಸೀಲ್ ಟ್ರೈನಿಂಗ್ ಇದೆಯಲ್ಲ, ಅದು ಜಗತ್ತಿನಲ್ಲೇ ಅತಿ ಕಠಿಣ ತರಬೇತಿಗಳಲ್ಲಿ ಒಂದು.
ಹೌದು ಹೌದು.
ಹಾ, ಆ ತರಬೇತಿಯಿಂದ ಕಲ್ತ ಪಾಠಗಳನ್ನ ಅವರು ಎಲ್ಲರ ಜೀವನಕ್ಕೆ ಅನ್ವಯಿಸು ಹಾಗೆ ಹೇಳಿದ್ರು, ತುಂಬಾ ಸರಳವಾಗಿ.
ಅದೇ ಪುಸ್ತಕದ ಹೆಸರೇ ಹೇಳುತ್ತಲ್ಲ, ಮೇಕ್ your bed ಅಂತ, ಹಾಸಿಗೆ ಸರಿಪಡಿಸಿ. ಕೇಳೋಕೆಷ್ಟು ಸಿಂಪಲ್ ಅಲ್ವಾ? ಆದ್ರೆ ಅದರ ಹಿಂದಿರೋ ತತ್ವ ಅಂದ್ರೆ ಜೀವನದಲ್ಲಿ ದೊಡ್ಡ ಯಶಸ್ಸು ಸಿಗೋದು ನಾವು ಪ್ರತಿದಿನ ಮಾಡೋ ಸಣ್ಣ ಸಣ್ಣ ಶಿಸ್ತಿನ ಕೆಲಸಗಳಿಂದ ಅಂತ.
ಹ್ಮ್ ಅವರೊಂದು ಮಾತಿದೆಯಲ್ಲ, ಸಣ್ಣ ವಿಷಯಗಳನ್ನ ಸರಿ ಮಾಡಕ್ಕಾಗ್ದಿದ್ರೆ ದೊಡ್ಡ ವಿಷಯಗಳನ್ನ ಹೇಗೆ ಸರಿ ಮಾಡ್ತೀರಿ ಅಂತ.
ಕರೆಕ್ಟ್.
ಅದ ನಿಜ. ಈ ಪಾಠಗಳು ಬಂದಿದ್ದು ಸೀಲ್ ತರಬೇತಿಯಿಂದ. ಅಲ್ಲಿ ದೈಹಿಕ, ಮಾನಸಿಕ ಮಿತಿಗಳನ್ನ ಪರೀಕ್ಷೆ ಮಾಡ್ತಾರೆ. ಆದರೆ ಆ ಪಾಠಗಳು ಎಲ್ಲರಿಗೂ ಅನ್ವಯಿಸುತ್ತವೆ. ಒತ್ತಡ, ಫೇಲ್ಯೂರ್ ಇವನ್ನೆಲ್ಲ ಹೇಗೆ ಎದುರಿಸೋದು ಅಂತ ಹೇಳ್ಕೊಡುತ್ತೆ.
ಹ್ಮ್ ಸರಿ, ಹಾಗಾದ್ರೆ ಆ ಹತ್ತು ಪಾಠಗಳ ಬಗ್ಗೆನೇ ಮಾತಾಡೋಣ, ಆಳವಾಗಿ ನೋಡೋಣ. ಈ ಸಿಂಪಲ್ ಅನ್ಸೋ ತತ್ವಗಳು ನಮ್ಮ ಜೀವನದಲ್ಲಿ ಹೇಗೆ ಬದಲಾವಣೆ ತರಬಹುದು, ಹೇಗೆ ನಮ್ಮನ್ನ ಗಟ್ಟಿ ಮಾಡಬಹುದು ಅಂತ. ಮೊದಲನೇ ಪಾಠ ಪುಸ್ತಕದ ಹೆಸರಿಗೆ ಕಾರಣವಾದದ್ದು, ದಿನದ ಮೊದಲ ಕೆಲಸ ಮುಗಿಸಿ, ದಿನ ಶುರು ಮಾಡಿ, ಅಂದ್ರೆ ಹಾಸಿಗೆ ಸರಿಪಡಿಸೋದು. ಯಾಕೆ ಇದು ಇಷ್ಟು ಮುಖ್ಯ?
ಹೌದು, ಸೀಲ್ ಟ್ರೈನಿಂಗ್ನಲ್ಲಿ ಪ್ರತಿದಿನ ಬೆಳಗ್ಗೆ ಇನ್ಸ್ಪೆಕ್ಷನ್ ಇರುತ್ತಂತೆ. ಹಾಸಿಗೆ ಒಂದು ಚೂರು ಆಚೆ ಈಚೆ ಇಲ್ಲದೆ ಪರ್ಫೆಕ್ಟ್ ಆಗಿ ಮಾಡಿರ್ಬೇಕಿತ್ತು. ಇದು ಬರೀ ಡಿಸಿಪ್ಲಿನ್ ವಿಷಯ ಅಲ್ಲ.
ಹ್ಮ್
ಅವರ ಪ್ರಕಾರ ಬೆಳಗ್ಗೆದ್ದು ಹಾಸಿಗೆ ಸರಿ ಮಾಡಿದ್ರೆ ಆ ದಿನದ ಮೊದಲ ಕೆಲಸ ನೀವು ಯಶಸ್ವಿಯಾಗಿ ಮುಗಿಸಿದ ಹಾಗೆ ಆಗುತ್ತೆ.
ಓಹ್, ಅಂದ್ರೆ ಆ ಸಣ್ಣ ಗೆಲುವು ಅದು ದಿನದ ಮುಂದಿನ ಕೆಲಸಗಳಿಗೆ ಒಂದು ಪಾಸಿಟಿವ್ ಸ್ಟಾರ್ಟ್ ಕೊಡುತ್ತೆ ಅಲ್ವಾ?
ಖಂಡಿತವಾಗಿಯೂ. ಅದೊಂದು ಹೆಮ್ಮೆಯ ಭಾವನೆ ಕೊಡುತ್ತೆ. ಸೈಕಲಾಜಿಕಲಿ ಹೇಳೋದಾದ್ರೆ ಸ್ಮಾಲ್ ವಿನ್ಸ್ ಕಾನ್ಸೆಪ್ಟ್. ಪ್ರತಿ ಸಣ್ಣ ಗೆಲುವು ಮುಂದಿನ ಸವಾಲಿಗೆ ಧೈರ್ಯ ಕೊಡುತ್ತೆ, ಒಂದು ವೇಗ ಕೊಡುತ್ತೆ. ಮತ್ತು ಮ್ಯಾಕ್ರಾವೆನ್ ಹೇಳೋ ಹಾಗೆ, ಒಂದು ವೇಳೆ ದಿನಪೂರ್ತಿ ಸರಿ ಹೋಗ್ಲಿಲ್ಲ ಅಂದ್ರೂ ಸಂಜೆ ಮನೆಗೆ ಬಂದಾಗ ಆ ಅಚ್ಚುಕಟ್ಟಾದ ಹಾಸಿಗೆ ನೋಡಿದ್ರೆ, ಓಕೆ, ನಾನಿದನ್ನಾದ್ರೂ ಸರಿ ಮಾಡಿದ್ದೀನಿ ಅನ್ನೋ ಒಂದು ಸಮಾಧಾನ ಇರುತ್ತೆ.
ಹ್ಮ್ ಆ ಸಣ್ಣ ಶಿಸ್ತು ದಿನದ ಕೊನೆಗೂ ಒಂದು ಸಮಾಧಾನ ತರುತ್ತೆ.
ಸರಿ, ಈ ವೈಯಕ್ತಿಕ ಶಿಸ್ತಿನ ನಂತರ ಎರಡನೇ ಪಾಠಕ್ಕೆ ಬರೋಣ. ಇದು ಟೀಮ್ ವರ್ಕ್ ಬಗ್ಗೆ ಹೇಳುತ್ತೆ. ಒಬ್ಬಂಟಿಯಾಗಿ ಸಾಗಲು ಸಾಧ್ಯವಿಲ್ಲ. ಸೀಲ್ ತರಬೇತಿಯಲ್ಲಿ ಇದು ಹೇಗೆ ಕಾಣಿಸ್ತಿತ್ತು?
ಸೀಲ್ ಟ್ರೈನಿಂಗ್ನ ಪ್ರತಿಯೊಂದು ಆಕ್ಟಿವಿಟಿನೂ ಟೀಮ್ ಎಫರ್ಟ್. ವಿಶೇಷವಾಗಿ ಆ ರಬ್ಬರ್ ದೋಣಿಗಳು, ಐಬಿಎಸ್ ಅಂತಾರಲ್ಲ, ಅದರಲ್ಲಿ ಅಲೆಗಳನ್ನ ಎದುರಿಸಿ ಹೋಗೋದು.
ಓಹ್, ಹೌದು.
ಮ್ಯಾಕ್ರೋವೆನ್ ಅವ್ರನ್ನ ಬೋಟ್ ಕ್ರೂ ಬ್ರದರ್ಸ್ ಅಂತ ಕರೀತಾರೆ. ಎಲ್ರೂ ಒಟ್ಟಿಗೆ ಹುಟ್ಟು ಹಾಕಿದ್ರೇನೆ ದೋಣಿ ಮುಂದೆ ಹೋಗೋದು. ಒಬ್ರು ಸ್ವಲ್ಪ ಸುಸ್ತಾದ್ರೂ ಇಡೀ ಟೀಮ್ಗೆ ಕಷ್ಟ. ಆ ತಣ್ಣೀರಲ್ಲಿ ಘಂಟೆಗಟ್ಲೆ ದೋಣಿ ನಡ್ಸೋದು, ಅದು ಪರಸ್ಪರ ಅವಲಂಬನೆಯ ಪಾಠ.
ನೀವು ಒಬ್ಬರೇ ದೋಣಿ ನಡೆಸಲು ಸಾಧ್ಯವಿಲ್ಲ. ಇದು ನಿಜ ಜೀವನಕ್ಕೆ ಎಷ್ಟು ಸರಿಯಲ್ವಾ?
ಖಂಡಿತ. ನಮ್ಮ ಪರ್ಸನಲ್ ಲೈಫ್, ಪ್ರೊಫೆಷನಲ್ ಲೈಫ್ ಎಲ್ಲದರಲ್ಲೂ ನಮಗೆ ಬೇರೆಯವರ ಸಪೋರ್ಟ್ ಬೇಕೇ ಬೇಕು. ಫ್ರೆಂಡ್ಸ್, ಫ್ಯಾಮಿಲಿ, ಕಲೀಗ್ಸ್ ಇವರೆಲ್ಲ ನಮ್ಮ ಬೋಟ್ ಕ್ರೂ. ಕಷ್ಟ ಬಂದಾಗ ಸಹಾಯ ಕೇಳೋದು ವೀಕ್ನೆಸ್ ಅಲ್ಲ, ಅದು ಸ್ಟ್ರೆಂತ್. ಹಾಗೆ ಬೇರೆಯವರಿಗೆ ಸಹಾಯ ಮಾಡೋದು ನಮ್ಮ ಜವಾಬ್ದಾರಿ ಕೂಡ.
ಹೌದು. ಈಗ ಮೂರನೇ ಪಾಠ. ಇದು ಸ್ವಲ್ಪ ಬೇರೆ ಥರ ಇದೆ. ಹೃದಯದ ಗಾತ್ರವಷ್ಟೇ ಮುಖ್ಯ. ಅಂದ್ರೆ ಫಿಸಿಕಲ್ ಸ್ಟ್ರೆಂತ್ಗಿಂತ ಮನೋಬಲ ಜಾಸ್ತಿ ಮುಖ್ಯ ಅಂತನಾ?
ಹೌದು, ಅದೇ. ಸೀಲ್ ಟ್ರೈನಿಂಗ್ಗೆ ಬರೋರಲ್ಲಿ ದೊಡ್ಡ ಆಳ್ಗಳೂ ಇರ್ತಾರೆ, ಸಣ್ಣಗೆ ತೆಳ್ಗಿರೋರು ಇರ್ತಾರೆ. ನೋಡೋಕೆ ದಷ್ಟಪುಷ್ಟವಾಗಿರೋರೇ ಗೆಲ್ತಾರೆ ಅಂತ ಅನ್ಕೋತಾರೆ. ಆದ್ರೆ ಮ್ಯಾಕ್ರಾವಿನ್ ಗಮನಿಸಿದ್ದು ಏನಂದ್ರೆ, ದೈಹಿಕ ಶಕ್ತಿಗಿಂತ ಹೆಚ್ಚಾಗಿ ಯಾರಲ್ಲಿ ಆ ಬಿಟ್ಟುಕೊಡದ ಮನೋಭಾವ, ಆ ಹೃದಯ ಇರುತ್ತೋ ಅವರೇ ಕೊನೆಗೆ ನಿಲ್ಲೋದು.
ಇದಕ್ಕೇನಾದ್ರೂ ಉದಾಹರಣೆ ಇದೆಯಾ ಅವರ ಟ್ರೈನಿಂಗಿಂದ?
ಒಂದು ತಂಡ ಇತ್ತಂತೆ, ಅವರೆಲ್ಲ ಸ್ವಲ್ಪ ಕುಳ್ಳಗಿದ್ರು. ಅವ್ರನ್ನ ಮಂಚ್ಕಿನ್ ಕ್ರೂ ಅಂತ ರೇಗಿಸ್ತಿದ್ರಂತೆ. ಆದ್ರೆ ಆ ಟೀಮ್ನಲ್ಲಿ ಎಷ್ಟು ಜೋಶ್, ಎಷ್ಟು ನಂಬಿಕೆ ಇತ್ತಂದ್ರೆ, ಅವರು ಸ್ವಿಮ್ಮಿಂಗು, ರನ್ನಿಂಗು, ಅಡೆತಡೆ ದಾಟೋದು ಎಲ್ಲಾದ್ರಲ್ಲೂ ಬೇರೆಯವ್ರಿಗಿಂತ ಮುಂದಿದ್ರು. ಯಾಕಂದ್ರೆ ಅವರ ಹೃದಯ ದೊಡ್ಡದಿತ್ತು.
ವಾವ್! ಅಂದ್ರೆ ನಮ್ಮ ಹಿನ್ನೆಲೆ, ಶಕ್ತಿ ಎಲ್ಲಕ್ಕಿಂತ ನಮ್ಮ ಸಂಕಲ್ಪ ಮುಖ್ಯ.
ಖಂಡಿತ.
ಇದು ನಿಜವಾಗ್ಲೂ ಸ್ಫೂರ್ತಿದಾಯಕ. ಈಗ ನಾಲ್ಕನೇ ಪಾಠಕ್ಕೆ ಬರೋಣ. ಇದರ ಹೆಸರು ಕೇಳೋಕೆ ಒಂಥರ ಇದೆ. ಸಕ್ಕರೆ ಕುಕಿ ಆಗೋದನ್ನು ಮೀರಿ ನಿಲ್ಲಿ. ಏನಿದು ಸಕ್ಕರೆ ಕುಕಿ?
ಹಾ, ಸೀಲ್ ಟ್ರೈನಿಂಗ್ನಲ್ಲಿ ಡಿಸಿಪ್ಲಿನ್ ಅಂದ್ರೆ ಡಿಸಿಪ್ಲಿನ್. ಯೂನಿಫಾರ್ಮ್ನಲ್ಲಿ ಒಂದು ಸಣ್ಣ ತಪ್ಪು, ಕ್ಯಾಪ್ ಸ್ವಲ್ಪ ವಕ್ರ ಇದ್ರೂ ಶಿಕ್ಷೆ. ಆ ಶಿಕ್ಷೆ ಅಂದ್ರೆ ತಣ್ಣಗಿರೋ ಸಮುದ್ರಕ್ಕೋಡಿ ಮೈ ಒದ್ದೆ ಮಾಡ್ಕೊಂಡು ಆಮೇಲೆ ದಡದ ಮರಳಲ್ಲಿ ಹೊರಳಾಡೋದು, ಮೈಗೆಲ್ಲ ಮರಳು ಅಂಟ್ಕೊಳ್ಳೋ ತನಕ.
ಅಯ್ಯೋ, ಆಮೇಲೆ?
ಆಮೇಲೆ ದಿನವಿಡೀ ಹಾಗೇ ಇರ್ಬೇಕು. ಮೈ ಮೇಲೆಲ್ಲ ಮರಳು ಅಂಟ್ಸ್ಕೊಂಡು ಸಕ್ಕರೆ ಕುಕಿ ತರ ಕಾಣ್ತಿದ್ರು.
ಓ ಗಾಡ್! ಇದು ಯಾಕೆ ಕೊಡ್ತಿದ್ರು ಈ ಶಿಕ್ಷೆ?
ಅಲ್ಲಿ ಮೆಂಟಲಿ ಕುಗ್ಸೋಕೆ. ಮತ್ತು ಇಂಟ್ರೆಸ್ಟಿಂಗ್ ಅಂದ್ರೆ, ಕೆಲವೊಮ್ಮೆ ಯಾಕ್ ಕೊಟ್ರು ಅಂತ ರೀಸನೇ ಇರ್ತಿರ್ಲಿಲ್ಲ. ರ್ಯಾಂಡಮ್ ಆಗಿ ಎಷ್ಟೇ ಪರ್ಫೆಕ್ಟ್ ಆಗಿದ್ರೂ ಎಲ್ಲರೂ ಒಂದಲ್ಲ ಒಂದು ದಿನ ಸಕ್ರೆ ಕುಕ್ಕಿ ಆಗ್ಲೇಬೇಕಿತ್ತು.
ಹಾಗಾದ್ರೆ ಇದರಿಂದ ಮ್ಯಾಕ್ರೋವೇನ್ ಕಲಿತ ಪಾಠವೇನು? ಲೈಫಲ್ಲಿ ಎಲ್ಲರೂ ಸಕ್ಕರೆ ಕುಕ್ಕಿ ಆಗ್ತಾರಾ?
ಒಂದ್ ಥರ ಹೌದು. ಇಲ್ಲಿರೋ ಪಾಠ ಏನಂದ್ರೆ, ಲೈಫ್ ಯಾವಾಗ್ಲೂ ಫೇರ್ ಆಗಿರಲ್ಲ. ಕೆಲವೊಮ್ಮೆ ನಾವು ಎಷ್ಟೇ ಸರಿ ಇದ್ರೂ, ಎಷ್ಟೇ ಕಷ್ಟಪಟ್ರೂ ಅನ್ಯಾಯ ಆಗತ್ತೆ, ಕಷ್ಟಗಳು ಬರ್ತವೆ. ಆಗ ನಂಗೇ ಯಾಕೀಗೆ ಅಂತ ಕೂರೋ ಬದ್ಲು ಅದನ್ನ ಎಕ್ಸೆಪ್ಟ್ ಮಾಡಿ ಮುಂದ್ ಹೋಗ್ಬೇಕು. ಅವ್ರ ಮಾತಲ್ಲೇ ಹೇಳೋದಾದ್ರೆ, ಜಗತ್ತನ್ನು ಬದಲಾಯಿಸಲು ಬಯಸಿದರೆ ಮರಳಿನಿಂದ ಆವೃತವಾದಾಗ ದೂರುವುದನ್ನು ನಿಲ್ಲಿಸಿ. ಇದು ರೆಸಿಲಿಯನ್ಸ್ ಪಾಠ.
ಹ್ಮ್ ಅಂದ್ರೆ ಅನಿರೀಕ್ಷಿತ ಕಷ್ಟಗಳನ್ನ ಸ್ವೀಕರಿಸಿ ಮುಂದೋಗೋದು. ಇದು ಕಠಿಣ ಪಾಠನೇ. ಸರಿ, ಐದನೇ ಪಾಠ, ಸರ್ಕಸ್ಗೆ ಹೆದರಬೇಡಿ. ಇದೇನು ಸರ್ಕಸ್?
ಟ್ರೈನಿಂಗಲ್ಲಿ ಡೈಲಿ ಟಾರ್ಗೆಟ್ಸ್ ಇರುತ್ತಲ್ಲ, ಅದನ್ನ ಮೀಟ್ ಮಾಡಕ್ ಆಗದಿದ್ರೆ, ಅಂದ್ರೆ ಸ್ವಲ್ಪ ಲೇಟಾಗಿ ಓಡಿದ್ರೆ ಅಥವಾ ಏನಾದ್ರೂ ಮಿಸ್ ಮಾಡಿದ್ರೆ ಅವರಿಗೆ ಎಕ್ಸ್ಟ್ರಾ ಪನಿಷ್ಮೆಂಟ್ ಇರುತ್ತೆ. ಅದೇ ಸರ್ಕಸ್. ಅಂದ್ರೆ ಇನ್ನೂ ಎರಡು ಗಂಟೆ ಕಠಿಣವಾದ ಫಿಸಿಕಲ್ ಎಕ್ಸರ್ಸೈಸ್. ಇದರ ಉದ್ದೇಶ ಅವರನ್ನ ಬ್ರೇಕ್ ಮಾಡೋದು, ಬಿಟ್ಟು ಹೋಗೋ ಹಾಗೆ ಮಾಡೋದು.
ಆದ್ರೆ ಮ್ಯಾಕ್ರಾವೆನ್ ಬೇರೆನೇ ನೋಡಿದ್ರಂತೆ.
ಹೌದು. ಯಾರು ಈ ಸರ್ಕಸ್ ಪನಿಷ್ಮೆಂಟ್ನ ಜಾಸ್ತಿ ತಗೋತಿದ್ರೋ ಅವ್ರು ಆಕ್ಚುಲಿ ಇನ್ನೂ ಸ್ಟ್ರಾಂಗ್ ಆಗ್ತಿದ್ರು. ಅವರ ಎಂಡ್ಯೂರೆನ್ಸ್ ಜಾಸ್ತಿ ಆಗ್ತಿತ್ತು. ಅಂದ್ರೆ ಫೇಲ್ಯೂರ್ ಮತ್ತು ಆ ಶಿಕ್ಷೆ ಅವರನ್ನ ವೀಕ್ ಮಾಡೋ ಬದಲು ಸ್ಟ್ರಾಂಗ್ ಮಾಡ್ತು.
ಓ.
ವೈಫಲ್ಯ ನಿಮ್ಮನ್ನ ಮೊದ್ಲಿಗಿಂತ ಉತ್ತಮಗೊಳಿಸಬಹುದು. ಸೊ ಲೈಫಲ್ಲಿ ಬರೋ ಕಷ್ಟಗಳು, ಫೇಲ್ಯೂರ್ಗಳು ನಮ್ಮನ್ನ ಗಟ್ಟಿ ಮಾಡೋ ಸರ್ಕಸ್ ಇದ್ದ ಹಾಗೆ. ಹೆದರಬಾರದು.
ಫೇಲ್ಯೂರ್ ಬಗ್ಗೆ ಒಳ್ಳೆ ಪರ್ಸ್ಪೆಕ್ಟಿವ್ ಇದು. ಈಗ ಆರನೇ ಪಾಠ, ಶಾರ್ಕ್ಗಳನ್ನು ಎದುರಿಸಿ. ಇದು ನಿಜವಾದ ಶಾರ್ಕ್ ಬಗ್ಗೆನಾ?
ಹೌದು, ಆಲ್ಮೋಸ್ಟ್. ಸೀಲ್ ಟ್ರೈನಿಂಗ್ನಲ್ಲಿ ಕ್ಯಾಲಿಫೋರ್ನಿಯಾದ ಸ್ಯಾನ್ ಕ್ಲೆಮೆಂಟೆ ದ್ವೀಪದ ಹತ್ತಿರ ರಾತ್ರಿ ಹೊತ್ತು ಈಜ್ಬೇಕಿತ್ತು. ಆ ಜಾಗದಲ್ಲಿ ಶಾರ್ಕ್ಗಳು, ಗ್ರೇಟ್ ವೈಟ್ ಶಾರ್ಕ್ಗಳು ಕೂಡ ಇದೆ ಅಂತ ಎಲ್ಲರಿಗೂ ಗೊತ್ತು. ಟ್ರೈನಿಂಗ್ ಶುರುವಲ್ಲೇ ಇನ್ಸ್ಟ್ರಕ್ಟರ್ಸ್ ಹೇಳ್ತಿದ್ರಂತೆ, ರಾತ್ರಿ ಈಜುವಾಗ ಶಾರ್ಕ್ ಬಂದ್ರೆ ಹೆದರಬೇಡಿ, ಧೈರ್ಯವಾಗಿ ನಿಂತು ಅದರ ಮೂತಿಗೆ ಒಂದು ಗುದ್ದಿ, ಅದು ಹೋಗುತ್ತೆ.
ಅಬ್ಬಬ್ಬಾ, ಕೇಳೋಕೆ ಧೈರ್ಯ ಬೇಕು. ಆದ್ರೆ ನಿಜ ಜೀವನದ ಶಾರ್ಕ್ಗಳ ಬಗ್ಗೆ ಏನ್ ಹೇಳ್ತಾರೆ?
ಮ್ಯಾಕ್ರಾವೆನ್ ಇದನ್ನೇ ಲೈಫ್ಗೆ ಹೋಲಿಸ್ತಾರೆ. ನಮ್ಮ ಜೀವನದಲ್ಲೂ ಶಾರ್ಕ್ಗಳು ಇರ್ತಾವಲ್ವಾ? ನಮ್ಮನ್ನ ಹೆದರಿಸೋರು, ಟೀಕೆ ಮಾಡೋರು, ಅಡ್ಡ ಬರೋ ಅಡೆತಡೆಗಳು, ಭಯ ಹುಟ್ಟಿಸೋ ಸಂದರ್ಭಗಳು, ಇವನ್ನೆಲ್ಲ ನೋಡಿ ಹೆದ್ರಿ ಹಿಂದೆ ಸರಿಯೋ ಬದ್ಲು ಧೈರ್ಯವಾಗಿ ಎದುರಿಸ್ಬೇಕು. ಜಗತ್ತನ್ನು ಬದಲಾಯಿಸಲು ಬಯಸಿದರೆ ಶಾರ್ಕ್ಗಳಿಂದ ಹಿಂದೆ ಸರಿಯಬೇಡಿ. ಧೈರ್ಯ ಅಂದ್ರೆ ಭಯ ಇಲ್ಲದಿರೋದಲ್ಲ, ಭಯ ಇದ್ರೂ ಮುಂದೆ ಹೋಗೋದು.
ಹೌದು. ಧೈರ್ಯದ ನಂತರ ಏಳನೇ ಪಾಠ ಕೂಡ ಅದೇ ಥರ ಇದೆ. ಅಡಚಣೆಯನ್ನು ತಲೆ ಕೆಳಗಾಗಿ ಜಾರಿಕೊಳ್ಳಿ. ಇದು ಯಾವ ಅಡಚಣೆ?
ಇನ್ನೊಂದಕ್ಕೆ ಹಗ್ಗ ಹಿಡಿದು ಹೋಗ್ಬೇಕು. ಸುಮಾರು ಮೂವತ್ತಡಿ ಎತ್ತರ, ಕೆಳಗೆ ಸೇಫ್ಟಿ ನೆಟ್ ಇಲ್ಲ.
ಓ.
ಜಾಸ್ತಿ ಜನ ತುಂಬಾ ನಿಧಾನವಾಗಿ ಹುಷಾರಾಗಿ ಹೋಗ್ತಿದ್ರು. ಆದ್ರೆ ರೆಕಾರ್ಡ್ ಟೈಮಲ್ಲಿ ಅದನ್ನ ಮುಗ್ಸಿದವನು ತಲೆ ಕೆಳಗಾಗಿ ವೇಗವಾಗಿ ಜಾರಿದ್ನಂತೆ.
ತಲೆ ಕೆಳಗಾಗಿ? ಅದು ರಿಸ್ಕಿ ಅಲ್ವಾ?
ಹೌದು, ಹೆಚ್ಚು ರಿಸ್ಕಿ. ಆದ್ರೆ ಅವನು ತನ್ನ ಸ್ಕಿಲ್ ಮೇಲೆ, ಟೆಕ್ನಿಕ್ ಮೇಲೆ ನಂಬಿಕೆ ಇಟ್ಟು ಆ ಕ್ಯಾಲ್ಕುಲೇಟೆಡ್ ರಿಸ್ಕ್ ತಗೊಂಡಿದ್ದ. ಅದ್ರಿಂದ ಟೈಮ್ ಸೇವ್ ಆಗ್ತಿತ್ತು.
ಇಲ್ಲಿರೋ ಪಾಠ ಏನಂದ್ರೆ, ಕೆಲವೊಮ್ಮೆ ಅತಿಯಾದ ಸೇಫ್ಟಿ ನಮ್ಮನ್ನ ಹಿಂದೆಳೆಯುತ್ತೆ. ಕೆಲವೊಮ್ಮೆ ನೀವು ಅಡಚಣೆಯನ್ನ ತಲೆ ಕೆಳಗಾಗಿ ಇಳಿಯಬೇಕಾಗುತ್ತದೆ. ಅಂದ್ರೆ ಕೆಲವೊಮ್ಮೆ ಧೈರ್ಯ ಮಾಡಿ ರಿಸ್ಕ್ ತಗೋಬೇಕಾಗುತ್ತೆ. ಅದು ನಮ್ಮ ತಯಾರಿ ಮತ್ತು ನಂಬಿಕೆ ಮೇಲೆ ಆಧಾರಿತವಾಗಿರ್ಬೇಕು.
ಹ್ಮ್ ಧೈರ್ಯದ ಜೊತೆ ವಿಶ್ವಾಸ ಬೇಕು. ಈಗ ಎಂಟನೇ ಪಾಠ, ಇದು ಕಷ್ಟದ ಸಂದರ್ಭಗಳ ಬಗ್ಗೆ. ನಿಮ್ಮ ಕರಾಳ ಕ್ಷಣಗಳಲ್ಲಿ ಅತ್ಯುತ್ತಮವಾಗಿರಿ. ಇದು ಯಾವ ಅನುಭವ?
ಇದು ನೀರೊಳಗಿನ ಆಪರೇಷನ್ ಬಗ್ಗೆ. ರಾತ್ರಿ ಕತ್ತಲಲ್ಲಿ ಶತ್ರು ಹಡಗಿನ ಕೆಳಗೆ ಈಜಿ ಹೋಗಿ ಅದಕ್ಕೆ ಒಂದು ಡಮ್ಮಿ ಮೈನ್ ಅಟ್ಯಾಚ್ ಮಾಡೋ ಟ್ರೈನಿಂಗ್. ಆ ನೀರ್ನಲ್ಲಿ ವಿಸಿಬಿಲಿಟಿ ಝೀರೋ ಇರುತ್ತಂತೆ. ಕಣ್ಣಿಗೆ ಏನು ಕಾಣದ ಕತ್ಲು, ದಿಕ್ಕು ಗೊತ್ತಾಗಲ್ಲ, ಸುತ್ತ ಏನಿದೆ ಗೊತ್ತಾಗಲ್ಲ. ಭಯ, ಕನ್ಫ್ಯೂಷನ್ ಸಹಜ.
ಅಂತಹ ಪರಿಸ್ಥಿತಿಯಲ್ಲಿ ಹೇಗೆ ಕೆಲಸ ಮಾಡೋದು?
ಆಗ ಅವರ ಟ್ರೈನಿಂಗ್, ಅವರ ಇಂಟ್ಯೂಷನ್ ಮತ್ತೆ ಟೀಮ್ಮೇಟ್ಸ್ ಮೇಲಿನ ನಂಬಿಕೆ ಅಷ್ಟೇ ಇರೋದು. ಮ್ಯಾಕ್ರಾವೆನ್ ಹೇಳೋದು, ಲೈಫಲ್ಲೂ ಇಂಥ ಕರಾಳ ಕ್ಷಣಗಳು ಬರ್ತವೆ. ಫೇಲಿಯರ್, ನಷ್ಟ, ದುಃಖ, ತೀವ್ರ ಒತ್ತಡ. ಆ ಟೈಮ್ನಲ್ಲೇ ನಮ್ಮ ನಿಜವಾದ ಕ್ಯಾರೆಕ್ಟರ್ ಗೊತ್ತಾಗೋದು. ಅತ್ಯಂತ ಕರಾಳ ಕ್ಷಣಗಳಲ್ಲಿ ಶಾಂತರಾಗಿರಿ, ಗಮನಹರಿಸಿ ಮತ್ತು ನಿಮ್ಮ ಬೆಸ್ಟ್ ಕೊಡಿ. ಆ ಕ್ಷಣದಲ್ಲಿ ಕುಸಿದ್ರೆ ಎಲ್ಲ ಮುಗೀತು. ಶಾಂತವಾಗಿ ನಿಭಾಯಿಸಿದ್ರೆ ಅದಿಂದ ಹೊರಬರಬಹುದು.
ತುಂಬಾ ಆಳವಾದ ಪಾಠ ಇದು. ಈಗ ಒಂಬತ್ತನೇ ಪಾಠ, ಇದು ಭರವಸೆ ಬಗ್ಗೆ. ಕುತ್ತಿಗೆವರೆಗೂ ಕೆಸರಿನಲ್ಲಿದ್ದಾಗ ಹಾಡಲು ಪ್ರಾರಂಭಿಸಿ. ಈ ಸೀನ್ ಹೇಗಿತ್ತು?
ಇದು ಹೆಲ್ ವೀಕ್ ಸಮಯದ ಒಂದು ಘಟನೆ. ಒಂದ್ ರಾತ್ರಿ ಎಲ್ಲರನ್ನೂ ಚಳಿಯಲ್ಲಿ ಕೆಸರು ತುಂಬಿದ ಜಾಗದಲ್ಲಿ ಕಳೆಯೋಗ್ ಹೇಳಿದ್ರು. ಕುತ್ತಿಗೆ ತನಕ ಕೆಸರು, ಚಳಿ, ನಿದ್ದೆಯೆಲ್ಲ, ಸುಸ್ತು, ಹಸಿವು. ಎಷ್ಟು ಹತಾಶೆ ಅಂದ್ರೆ ಕೆಲವರು ಕ್ವಿಟ್ ಮಾಡೋಣ ಅಂದ್ಕೊಂಡಿದ್ರು. ಇನ್ಸ್ಟ್ರಕ್ಟರ್ಸ್ ಬೇರೆ ಇನ್ನು ಐದು ಜನ ಬಿಟ್ಟು ಹೋದ್ರೆ ಎಲ್ಲರಿಗೂ ಬೆಂಕಿ ಹತ್ರ ಹೋಗೋಗ್ಬಿಡ್ತೀವಿ ಅಂತ ಹೇಳ್ತಿದ್ರು.
ಓ, ಆಗ ಏನಾಯ್ತು?
ಆಗ ಆ ಸೈಲೆನ್ಸ್ನಲ್ಲಿ ಒಬ್ಬ ಟ್ರೈನಿ ಹಾಡ್ ಹೇಳೋಕ್ ಶುರು ಮಾಡಿದ. ಮೊದ್ಲು ಒಬ್ನೇ, ಆಮೇಲೆ ಇನ್ನೊಬ್ಬ ಸೇರ್ಕೊಂಡ. ನೋಡ್ತಾ ನೋಡ್ತಾ ಕೆಸರಲ್ಲಿದ್ದ ಎಲ್ಲರೂ ಹಾಡೋಕ್ ಶುರು ಮಾಡಿದ್ರು. ಆ ಹಾಡು ಅವರಿಗೆ ಶಕ್ತಿ ಕೊಟ್ಟು ಮೂಡ್ ಚೇಂಜ್ ಮಾಡ್ತು.
ವಾವ್, ಒಬ್ಬ ವ್ಯಕ್ತಿ ಇಡೀ ಗುಂಪಿನ ಸ್ಥೈರ್ಯ ಹೆಚ್ಚಿಸಿದನಾ?
ಹೌದು, ಇದೇ ಪಾಠ. ಜಗತ್ತನ್ನು ಬದಲಾಯಿಸಲು ಬಯಸಿದರೆ ನೀವು ಕುತ್ತಿಗೆಯವರೆಗೂ ಕೆಸರನ್ನಲ್ಲಿದ್ದಾಗ ಹಾಡಲು ಪ್ರಾರಂಭಿಸಿ. ಅಂದ್ರೆ ಅತ್ಯಂತ ಕಷ್ಟದ ಹತಾಶೆಯ ಸ್ಥಿತಿಯಲ್ಲೂ ಭರವಸೆ ಇರ್ಬೇಕು. ಆ ಭರವಸೆ ಬೇರೆಯವರಿಗೂ ಹರಡ್ಬೇಕು. ಹೋಪ್ is contagious ಅಂತಾರಲ್ಲ, ಹಾಗೆ ಒಬ್ಬ ವ್ಯಕ್ತಿಯ ಪಾಸಿಟಿವ್ ಆಟಿಟ್ಯೂಡ್ ಇಡೀ ಪರಿಸ್ಥಿತಿಯನ್ನ ಬದಲಾಯಿಸ್ಬೋದು.
ತುಂಬಾ ಶಕ್ತಿಯುತವಾದ ಸಂದೇಶ. ಮತ್ತು ಕೊನೆಯದಾಗಿ ಹತ್ತನೇ ಪಾಠ, ಬಹುಶಃ ಎಲ್ಲದಕ್ಕಿಂತ ಮುಖ್ಯವಾದದ್ದು. ಎಂದಿಗೂ ಎಂದಿಗೂ ಬಿಟ್ಕೊಡ್ಬೇಡಿ. Never ever quit.
SEAL training centre ಮಧ್ಯ ಒಂದು ಹಿತ್ತಾಳಿ ಗಂಟೆ ಇರುತ್ತಂತೆ. ಯಾರಿಗೆ ಟ್ರೈನಿಂಗ್ ಕಷ್ಟ ಸಹಿಸಕ್ಕಾಗಲ್ವೋ ಅವರು ಯಾವಾಗ್ ಬೇಕಾದ್ರೂ ಹೋಗಿ ಆ ಗಂಟೆ ಬಾರಿಸಿ ಹೊರಗಡೆ ನಡೀಬಹುದು. ಯಾರೂ ಏನೂ ಕೇಳಲ್ಲ. ಆ ಗಂಟೆ ಬಾರಿಸ್ರೆ ಚಳಿ, ನೋವು, ಶಿಕ್ಷೆ ಏನೂ ಇರಲ್ಲ.
ಆದ್ರೆ ಅದರ ಜೊತೆ ತಮ್ಮ ಕನಸು ಹೋಗುತ್ತೆ ಅಲ್ವಾ?
ಹೌದು, ಸೀಲಾಗೋ ಕನಸು, ಅನ್ಕೊಂಡಿದ್ದನ್ನ ಸಾಧಿಸೋ ಅವಕಾಶ ಎಲ್ಲವೂ ಮುಗಿಯುತ್ತೆ. ಆ ಘಂಟೆ ಅಂದ್ರೆ ಸುಲಭ ದಾರಿ ಬಿಟ್ಟುಕೊಡೋದು. ಮ್ಯಾಕ್ರಾವೆನ್ ಅವರ ಫೈನಲ್ ಮೆಸೇಜ್ ಏನಂದ್ರೆ, ಜಗತ್ತನ್ನ ಬದಲಾಯಿಸಲು ಬಯಸಿದ್ರೆ ಎಂದಿಗೂ ಆ ಗಂಟೆಯನ್ನು ಬಾರಿಸ್ಬೇಡಿ. ಲೈಫಲ್ಲಿ ಎಷ್ಟೇ ಕಷ್ಟ ಬರ್ಲಿ, ಫೇಲಿಯರ್ ಆಗ್ಲಿ, ನಿಮ್ಮ ಗುರಿಗಳನ್ನ, ಮೌಲ್ಯಗಳನ್ನ, ಕನಸುಗಳನ್ನ ಬಿಟ್ಕೊಡ್ಬೇಡಿ. ಯಶಸ್ಸು ಬರೋದು ನಿರಂತರ ಪ್ರಯತ್ನದಿಂದ, ಸಹನೆಯಿಂದ.
ಈ ಹತ್ತು ಪಾಠಗಳು ಒಂದಕ್ಕೊಂದು ಸೇರಿ ಸ್ಥಿತಿಸ್ಥಾಪಕತ್ವ, ಶಿಸ್ತು, ಧೈರ್ಯ, ಭರವಸೆ ಇವೆಲ್ಲದರ ಒಂದು ಅದ್ಭುತ ಚಿತ್ರಣ ಕೊಡ್ತವೆ. ಹಾಸಿಗೆ ಸರಿ ಮಾಡೋ ಸಣ್ಣ ಕೆಲಸದಿಂದ ಕೆಸರಲ್ಲಿ ಹಾಡೋ ತನಕ ಪ್ರತಿಯೊಂದು ಪಾಠನೂ ನಮ್ಮ ದೈನಂದಿನ ಜೀವನಕ್ಕೆ ರಿಲೇಟ್ ಆಗುತ್ತೆ.
ನಿಜ. ಈ ಪಾಠಗಳ ಬ್ಯೂಟಿನೇ ಅದು, ಅವುಗಳ ಸರಳತೆ ಮತ್ತು ಯೂನಿವರ್ಸಾಲಿಟಿ. ಸೀಲ್ ಟ್ರೈನಿಂಗ್ನಂತಹ ಎಕ್ಸ್ಟ್ರೀಮ್ ಕಂಡೀಷನ್ಸ್ನಲ್ಲಿ ಕಲ್ತಿದ್ರು ಇವು ಯಾರಿಗಾದ್ರೂ ಯಾವುದೇ ಪರಿಸ್ಥಿತಿಯಲ್ಲಾದ್ರೂ ಬೇಕಾಗುವ ಮಾನಸಿಕ ಶಕ್ತಿ ಕೊಡ್ತವೆ. ಇವು ಬರೀ ಕಥೆಗಳಲ್ಲ, ಆಕ್ಷನ್ ತಗೋಬಹುದಾದ ಪ್ರಿನ್ಸಿಪಲ್ಸ್.
ಮ್ಯಾಕ್ರೆವೆನ್ ಹೇಳೋ ಹಾಗೆ ನಮ್ಮೆಲ್ಲರಲ್ಲೂ ಬದಲಾವಣೆ ತರೋ ಶಕ್ತಿ ಇದೆ, ಆದರೆ ಅದು ನಮ್ಮಿಂದಲೇ ಶುರುವಾಗಬೇಕು. ನಾವು ದಿನವನ್ನ ಹೇಗೆ ಶುರು ಮಾಡ್ತೀವಿ, ಸವಾಲುಗಳನ್ನ ಹೇಗೆ ಎದುರಿಸ್ತೀವಿ, ಬೇರೆಯವ್ರ ಜೊತೆ ಹೇಗೆ ನಡ್ಕೋತೀವಿ ಅನ್ನೋದ್ರಿಂದ.
ಖಂಡಿತ. ಹಾಗಾಗಿ ಈ ಚರ್ಚೆ ಮುಗಿಸೋಕೆ ಮುಂಚೆ ಒಂದು ಯೋಚನೆ. ಹಾಸಿಗೆ ಸರಿ ಮಾಡೋ ಒಂದು ಸಣ್ಣ ಶಿಸ್ತಿನ ಕೆಲಸ ನಮ್ಮ ದಿನದ ಮೂಡ್ ಮೇಲೆ, ಲಾಂಗ್ ಟರ್ಮ್ನಲ್ಲಿ ನಮ್ಮ ಲೈಫ್ ಮೇಲೆ ಅಷ್ಟು ಪ್ರಭಾವ ಬೀರೋದಾದ್ರೆ, ಇದೇ ತರಹದ ನಾವು ಪ್ರತಿದಿನ ಅಳವಡಿಸ್ಕೋಬಹುದಾದ ಬೇರೆ ಯಾವ ಸಣ್ಣ ಸಣ್ಣ ಶಿಸ್ತುಗಳು ನಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ತರಬಹುದು? ಬಹುಶಃ ಇದು ನಾವೆಲ್ಲ ಯೋಚನೆ ಮಾಡಬೇಕಾದ ವಿಷಯ.